ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು ಎರಡು ಪ್ರಕರಣಗಳ ವಿಚಾರಣೆಯ ಸಂದರ್ಭದಲ್ಲಿ ವ್ಯಕ್ತಪಡಿಸಿದಂತಹ ಅಭಿಪ್ರಾಯಗಳು ಸುಪ್ರೀಂ ಕೋರ್ಟ್ನ ಕೆಂಗಣ್ಣಿಗೆ ಗುರಿಯಾಗಿದೆ. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು ವ್ಯಕ್ತಪಡಿಸಿದಂತಹ ಆ ಎರಡು ಅಭಿಪ್ರಾಯಗಳ ಸಂಬಂಧ ಇವತ್ತು ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿ ವಿ ಚಂದ್ರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ನ್ಯಾಯಮೂರ್ತಿ ಬಿ ಆರ್ ಗವಾಯ್, ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಋಷಿಕೇಶ್ ರಾಯ್ ಅವರಿದ್ದಂತಹ ಪೀಠ ಇವತ್ತು ಬೆಳಗ್ಗೆ ಈ ಪ್ರಕರಣವನ್ನು ಸ್ವಯಂ ಪ್ರೇರಿತವಾಗಿ ವಿಚಾರಣೆಗೆ ಕೈಗೆತ್ತಿಕೊಳ್ತು. ನ್ಯಾಯಾಂಗ ಪ್ರಕ್ರಿಯೆಯ ವೇಳೆ ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ವಿ ಶ್ರೀಶಾನಂದ್ ಅವರು ಮಾಡಿರುವ ಕೆಲವು ಹೇಳಿಕೆಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆಯಲಾಗಿದೆ. ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಂದ ಆಡಳಿತಾತ್ಮಕ ನಿರ್ದೇಶನಗಳನ್ನು ಪಡೆದ ಬಳಿಕ ಕರ್ನಾಟಕ ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ ಅವರು ನಮಗೆ ವರದಿ ಸಲ್ಲಿಸಬೇಕು. ಎರಡು ದಿನಗಳಲ್ಲಿ ವರದಿ ಸಲ್ಲಿಸಬೇಕು. ನಾವು ಕೆಲವು ಮೂಲಭೂತ ಮಾರ್ಗಸೂಚಿಗಳನ್ನು ಹೊರಡಿಸಬಹುದು ಎನ್ನುವಂಥ ಅಭಿಪ್ರಾಯವನ್ನು ಇವತ್ತು ಐವರು ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರನ್ನು ಒಳಗೊಂಡಂತಹ ಐವರು ನ್ಯಾಯಮೂರ್ತಿಗಳ ಪೀಠ ಇವತ್ತು ತನ್ನ ಆದೇಶದಲ್ಲಿ ಹೇಳಿರುವಂಥದ್ದು. ಸೊ ಸೆಪ್ಟೆಂಬರ್ ಇಪ್ಪತ್ತೈದನೆಯ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ನಿರ್ದಿಷ್ಟ ಪ್ರಕರಣದ ವಿಚಾರಣೆಯನ್ನು ಮುಂದೂಡಲಾಗಿದೆ. ಸೊ ಇನ್ನು ಎರಡು ದಿನಗಳ ಒಳಗಾಗಿ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಂದ ಸೂಕ್ತ ನಿರ್ದೇಶನಗಳನ್ನು ಪಡೆದು ಕರ್ನಾಟಕ ಹೈಕೋರ್ಟ್ನ ರಿಜಿಸ್ಟ್ರಾರ್ ಜನರಲ್ ಅವರು ಸುಪ್ರೀಂ ಕೋರ್ಟ್ನ ಸೆಕ್ರೆಟರಿ ಅವರಿಗೆ ವರದಿಯನ್ನು ಸಲ್ಲಿಕೆ ಮಾಡಬೇಕು, ಈ ಪರ್ಟಿಕ್ಯುಲರ್ಲಿ ಎರಡು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು ಅವರ ವಿರುದ್ಧ ಇವತ್ತು ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿರುವಂಥ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಅನಗತ್ಯವಾದ ಮತ್ತು ಸಕಾರಣವಿಲ್ಲದಂತಹ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ನೀಡಿರುವ ಹೇಳಿಕೆಯ ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ ಎನ್ನುವಂಥ ಅಭಿಪ್ರಾಯವನ್ನು ಪಟ್ಟಿದೆ. ಅನಗತ್ಯವಾದ ಮತ್ತು ಸಕಾರಣವಿಲ್ಲದಂತಹ ಹೇಳಿಕೆಯನ್ನು ನೀಡಿದ್ದಾರೆ ವಿಚಾರಣೆಯ ಸಂದರ್ಭದಲ್ಲಿ ಎನ್ನುವಂಥದ್ದು ಹೈಕೋರ್ಟ್ ಇವತ್ತು ಮಾಡಿ ವ್ಯಕ್ತಪಡಿಸಿರುವಂಥ ಅಭಿಪ್ರಾಯ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು ಒಂದು ನಿರ್ದಿಷ್ಟ ಪ್ರಕರಣದಲ್ಲಿ ವಾದ ಪ್ರತಿವಾದವನ್ನು ಆಲಿಸುವ ಸಂದರ್ಭದಲ್ಲಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಬೆಂಗಳೂರಿನ ಮೈಸೂರು ರೋಡ್ ಫ್ಲೈಓವರ್ನಿಂದ ಏನು ಆರಂಭ ಆಗುತ್ತೆ, ಮೈಸೂರು ರೋಡ್ ಫ್ಲೈಓವರ್, ಅದು ಕೆ ಆರ್ ಮಾರ್ಕೆಟ್ ಹತ್ರ ಎಂಡ್ ಆಗುತ್ತೆ ಮೈಸೂರು ರೋಡ್ ಫ್ಲೈಓವರ್.
ಅಂದರೆ ಗೌರಿಪಾಳ್ಯ, ಅದು ಪಾಕಿಸ್ತಾನ, ಇಂಡಿಯಾ ಅಲ್ಲ. ಅಲ್ಲಿ ಒಂದೊಂದು ಆಟೋದಲ್ಲಿ ಹತ್ತು ಜನರನ್ನು ಕೂರಿಸ್ಕೊಂಡು ಹೋಗಲಾಗ್ತಿದೆ. ಎಷ್ಟೇ ಸ್ಟ್ರಿಕ್ಟ್ ಆಫೀಸರನ್ನು ಆ ಏರಿಯಾದಲ್ಲಿ ಹಾಕಿದ್ರು ಕೂಡ ಏನೂ ಮಾಡೋಕ್ಕಾಗಲ್ಲ, ಅದು ಪಾಕಿಸ್ತಾನ, ಅದು ಇಂಡಿಯಾ ಅಲ್ಲ ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಹೈಕೋರ್ಟ್ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು. ಬೆಂಗಳೂರಿನ Mysuru road flyover K R market ವರೆಗೆ ಏನಿದೆ ಎಂಡಾಗುತ್ತೆ, ಅಲ್ಲಿವರೆಗಿನ ಏರಿಯಾವನ್ನು ಪಾಕಿಸ್ತಾನ ಅಂತೇಳಿ ಕರೀತಾರೆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಒಂದು ಪ್ರಕರಣದಲ್ಲಿ. ಇನ್ನೊಂದು ಪ್ರಕರಣದಲ್ಲಿ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣವೊಂದರಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಪ್ರತಿವಾದಿಗಳು ಅವರು ಆದಾಯ ತೆರಿಗೆಯನ್ನು ಸಲ್ಲಿಕೆ ಮಾಡ್ತಾರೆ ಎನ್ನುವಂತಹ ಪ್ರಶ್ನೆಯನ್ನು ನ್ಯಾಯಮೂರ್ತಿಗಳು ಕೇಳ್ತಾರೆ ಪ್ರತಿವಾದಿ ವಕೀಲರಿಗೆ. ಆ ಸಂದರ್ಭದಲ್ಲಿ ವಾದಿ ವಕೀಲರು ಯಾರಿದ್ದಾರೆ, ಮಹಿಳಾ ವಕೀಲರು, ಅವರು ತಾವೇ ಸ್ವಯಂ ಪ್ರೇರಿತರ ಸ್ವಯಂ ಪ್ರೇರಿತವಾಗಿ ಉತ್ತರವನ್ನು ಕೊಡ್ತಾರೆ. ಇವರು ಅಂದರೆ ನಮ್ಮ ಎದುರಾಳಿ ಪ್ರತಿವಾದಿಗಳು ಯಾರಿದ್ದಾರೆ ಅವರು ಇನ್ಕಮ್ ಟ್ಯಾಕ್ಸ್ ಸಲ್ಲಿಕೆ ಮಾಡ್ತಾರೆ ಎನ್ನುವಂಥ ಉತ್ತರವನ್ನು ಕೊಡ್ತಾರೆ. ಅಷ್ಟೊತ್ತಿಗೆ ನ್ಯಾಯಮೂರ್ತಿ ಶ್ರೀಶಾನಂದ್ ಅವರು ಮಧ್ಯಪ್ರವೇಶವನ್ನು ಮಾಡಿ, ಅಮ್ಮ ನಿಮಗೆ ಅವರ ಬಗ್ಗೆ ಪೂರ್ತಿ ಗೊತ್ತಿದೆ, ನಾಳೆ ಬೆಳಗ್ಗೆ ಕೇಳಿದ್ರೆ ಯಾವ colour under garments under garments ಅಂತ ಹೇಳಿದ್ರೆ ಚಡ್ಡಿ ನಿಕ್ಕರ್ ಇದೆ ಅಂತ ಅದರ ಕಲರ್ ಏನು ಅಂತಲೂ ಹೇಳ್ತೀರಿ ಅಂತೇಳಿ ಟಿಪ್ಪಣಿಯನ್ನು ಮಾಡ್ತಾರೆ, ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ವಿಚಾರಣೆಯ ಸಂದರ್ಭದಲ್ಲಿ. ಎದುರಿಗಿದ್ದಂಥದ್ದು ಯಾರು? ಮಹಿಳಾ ವಕೀಲರು. ಸೊ ಎರಡು ಈ ಎರಡು ಪರ್ಟಿಕ್ಯುಲರ್ ಅಭಿಪ್ರಾಯಗಳು, ಇದರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದವು ಸಿಕ್ಕಾಪಟ್ಟೆ ವೈರಲ್ ಆದವು ಎರಡು. ಒಂದು ಪಾಕಿಸ್ತಾನ ಇದು ಇಂಡಿಯಾ ಅಲ್ಲ ಎನ್ನುವಂಥ ಒಂದು ಹೇಳಿಕೆ, ನಿರ್ದಿಷ್ಟ ಏರಿಯಾ ಮೈಸೂರು ರೋಡ್ ಫ್ಲೈಓವರ್ನಿಂದ ಕೆ ಆರ್ ಮಾರ್ಕೆಟ್ ಎಂಡ್ ಆಗುತ್ತೆ, ಏನು ಫ್ಲೈಓವರ್ ಎಂಡ್ ಆಗುತ್ತೆ ಆ ಏರಿಯಾ, ಮತ್ತು ಮಹಿಳಾ ವಕೀಲರಿಗೆ ವಿಚಾರಣೆಯ ಸಂದರ್ಭದಲ್ಲೇ ವ್ಯಕ್ತಪಡಿಸಿದಂತಹ ಅಭಿಪ್ರಾಯ. ಈ ಎರಡು ವಿಡಿಯೋಗಳು ವೈರಲ್ ಆದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿರುವಂತಹ ಪ್ರಮುಖ ವಕೀಲರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮನವಿಯನ್ನು ಮಾಡ್ತಾರೆ, ನೀವು ಈ ಸುಮೋಟೋ ವಿಚಾರಣೆಯನ್ನು ಕೈಗೆತ್ತಿಕೊಳ್ಬೇಕು, ಈ ಥರದ ಟಿಪ್ಪಣಿಯನ್ನು ಮಾಡುವಂತಿಲ್ಲ ವಿಚಾರಣೆಯ ಸಂದರ್ಭದಲ್ಲಿ ಎನ್ನುವಂತಹ ಆಗ್ರಹವನ್ನು ಮಾಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಸುಮೋಟೋ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ತ ಐದನೆಯ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಮತ್ತೆ ವಿಚಾರಣೆ ಆರಂಭ ಆಗಲಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಆದ ಬಳಿಕ ಕರ್ನಾಟಕ ಹೈಕೋರ್ಟು ಹೈಕೋರ್ಟ್ನಲ್ಲಿ ಲೈವ್ ಸ್ಟ್ರೀ ವಿಚಾರಣೆಯ ಲೈವ್ ಸ್ಟ್ರೀಮಿಂಗ್ ನೇರ ಪ್ರಸಾರವನ್ನು ಏನು ಯೂಟ್ಯೂಬ್ ಚಾನಲಲ್ಲಿ ಮಾಡಲಾಗ್ತಾ ಇದೆ, ಅವುಗಳ ಬಳಕೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಕಠಿಣ ನಿರ್ದೇಶನಗಳನ್ನು ಹೊರಡಿಸಿದೆ ಕಠಿಣ ನಿರ್ದೇಶನಗಳನ್ನು ಹೊರಡಿಸಿದೆ. ನೋ ಪರ್ಸನ್ ಆರ್ ಎಂಟಿಟಿ ಅಂದರೆ ಅದರಲ್ಲಿ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಲೈವ್ ಸ್ಟ್ರೀಮಿಂಗನ್ನು ರೆಕಾರ್ಡ್ ಮಾಡಿ ಬಳಸುವಂತೇನೂ ಇಲ್ಲ, ಅದನ್ನು ಶೇರ್ ಮಾಡುವಂತನೂ ಇಲ್ಲ. ಈ ಲೈವ್ ಸ್ಟ್ರೀಮಿಂಗ್ನ ಎಕ್ಸ್ಕ್ಲೂಸಿವ್ ಕಾಪಿರೈಟ್ ಯಾರದ್ದು ಅಂತ ಹೇಳಿದ್ರೆ ಕರ್ನಾಟಕ ಹೈಕೋರ್ಟ್ನದ್ದು. ಒಂದು ವೇಳೆ ಒಂದು ವೇಳೆ ಪೂರ್ವಾನುಮತಿ ಇಲ್ಲದೆ, ಹೈಕೋರ್ಟ್ನ ಪೂರ್ವಾನುಮತಿ ಇಲ್ಲದೆ ಈ ಲೈವ್ ಸ್ಟ್ರೀಮಿಂಗ್ ವಿಚಾರಣೆಯ ಲೈವ್ ಸ್ಟ್ರೀಮಿಂಗ್ ನೇರ ಪ್ರಸಾರ ಏನಿದೆ ಅದನ್ನು ಬಳಸಿಕೊಂಡರೆ ಅಂಥವರ ವಿರುದ್ಧ ಇಂಡಿಯನ್ ಕಾಪಿರೈಟ್ ಆ್ಯಕ್ಟ್ ಮತ್ತು ಟೆಕ್ನಾಲಜಿ ಆ್ಯಕ್ಟ್ ಜೊತೆಗೆ ಕಂಟೆಂಪ್ಟ್ ಆಫ್ ಕೋರ್ಟ್ನ ಅಡಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದೆ. Indian Copyright Act, Technology Act ಮತ್ತು ಕಂಟೆಂಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ನ್ಯಾಯಾಂಗ ನಿಂದನೆಯ ಅಡಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಂದರೆ ಪ್ರಿಂಟ್ ಮೀಡಿಯಾ ಆಗಲಿ ಅಥವಾ electronic media, electronic media in the sense T V ಮಾಧ್ಯಮಗಳು ಅಥವಾ ಸೋಷಿಯಲ್ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾದಲ್ಲಿ include YouTube, Facebook, WhatsApp, Twitter ಯಾವುದೇ ಇರ್ಬೋದು, ಅವು ಹೈಕೋರ್ಟ್ನ ಪೂರ್ವಾನುಮತಿ ಪಡೆಯದೆ ಇವುಗಳನ್ನು ಬಳಕೆ ಮಾಡುವಂತಿಲ್ಲ ಎನ್ನುವಂತಹ ನಿರ್ಬಂಧವನ್ನು ಕರ್ನಾಟಕ ಹೈಕೋರ್ಟ್ ವಿಧಿಸಿರುವಂಥದ್ದು. ಜೊತೆಗೆ ಈ ನೇರ ಪ್ರಸಾರದ ವಿಡಿಯೋದ ಹಕ್ಕುಸ್ವಾಮ್ಯ ಅಥವಾ ಕಾಪಿರೈಟ್ ಅದು completely exclusively belongs to Karnataka High Court. ಜೊತೆಗೆ ಈ ವಿಡಿಯೋಗಳನ್ನು ಕಮರ್ಷಿಯಲ್ ಪರ್ಪಸ್ಸಿಗೆ ಬಳಸುವಂತಿಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ ಹೇಳಿದೆ. That is very very important that is very very important. ಯಾಕಂತ ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಪೀಠದಲ್ಲಿ ಅತ್ಯಾಚಾರಕ್ಕೆ ಪ್ರಕರಣ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಕರಣದ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ, ಆ ಆರೋಪಿ ಸಲ್ಲಿಸಿದಂತಹ ಜಾಮೀನು ಅರ್ಜಿಯ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಹೈಕೋರ್ಟ್ನ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಒಂದು ಟಿಪ್ಪಣಿಯನ್ನು ಮಾಡ್ತಾರೆ ಮಹಿಳೆಯ ಬಗ್ಗೆ. ಅದಕ್ಕೆ ತೀವ್ರ ಆಕ್ಷೇಪಗಳು ವ್ಯಕ್ತ ಆದ ಬಳಿಕ ಆಕ್ಷೇಪಗಳು ವ್ಯಕ್ತ ವ್ಯಕ್ತ ಆದ ಬಳಿಕ ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ತಾವೇ ತಮ್ಮ ಆದೇಶದಲ್ಲಿ ಉಲ್ಲೇಖ ಮಾಡಿದಂತಹ ಆ ನಿರ್ದಿಷ್ಟ ಪ್ಯಾರಾವನ್ನು ತಮ್ಮ ತೀರ್ಪಿನಿಂದ ತೆಗೆದು ಹಾಕ್ತಾರೆ ತೆಗೆದು ಹಾಕ್ತಾರೆ. ಸೊ ಇವತ್ತಿನ ಏನು ಸುಪ್ರೀಂ ಕೋರ್ಟ್ ಏನು ಸುಮೋಟೋ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರ ವಿರುದ್ಧ, that is also very important. Karnataka ಬೆಂಗಳೂರು ವಕೀಲರ ಸಂಘ ಸಂಘದವರು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಏನು ಅಂತ ಹೇಳಿದ್ರೆ, ಲೈವ್ ಸ್ಟ್ರೀಮಿಂಗನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿಬಿಡಿ, ಯೂಟ್ಯೂಬ್ನಲ್ಲಿ ತಾತ್ಕಾಲಿಕವಾಗಿ ನಿಲ್ಲಿಸಿಬಿಡಿ ಅನ್ನುವಂತಹ ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಮಹಿಳಾ ವಕೀಲರ ಸಮ್ಮುಖದಲ್ಲಿ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರು ಮಾಡಿರುವಂತಹ ಟಿಪ್ಪಣಿಯ ಬಗ್ಗೆಯೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಟ್ ಹೈಕೋರ್ಟ್ ನ್ಯಾಯಮೂರ್ತಿ ಶ್ರೀಶಾನಂದ ಅವರ ಪ್ರಾಮಾಣಿಕತೆಯ ಬಗ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಬೆಂಬಲವನ್ನು ಕೊಟ್ಟಿದ್ದಾರೆ ಬೆಂಗಳೂರು ವಕೀಲರ ಸಂಘ ಬರೆದಿರುವಂತಹ ಪತ್ರದಲ್ಲಿ. ಈ ವೈರಲ್ ಆಗಲಿಕ್ಕೆ, ವಿಡಿಯೋ ವೈರಲ್ ಆಗಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ವಿಶೇಷವಾಗಿ ಯೂಟ್ಯೂಬ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ತನಿಖೆಗೆ ಅನುಮತಿ ಅನುಮತಿ ಕೊಟ್ಟಿದ್ದನ್ನು ಪ್ರಶ್ನಿಸಿ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ ಬಳಿಕ ಹೈಕೋರ್ಟ್ನಲ್ಲಿ ಆಗಸ್ಟ್ ಹತ್ತೊಂಬತ್ತನೆಯ ತಾರೀಕಿನಿಂದ ವಿಚಾರಣೆ ಶುರುವಾಗುತ್ತೆ. ಅದಾದ ಬಳಿಕ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರು ಸಲ್ಲಿಸಿದ್ದಂತಹ ರಿಟ್ ಅರ್ಜಿಗೆ ಸಂಬಂಧಪಟ್ಟಂತಹ ಏನು ವಿಚಾರಣೆಯ ಅಂಶಗಳೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಜನ ಕುತೂಹಲದಲ್ಲಿ ನೋಡ್ತಾ ಇದ್ರು. ಏನಾಗಿದೆ ಹೈಕೋರ್ಟ್ನಲ್ಲಿ, ಏನು ವಿಚಾರಣೆ ನಡೀತಾ ಇದೆ, ವಾದ ಪ್ರತಿವಾದಗಳ ಮಂಡನೆ ಏನಾಗ್ತಿದೆ, ಯಾವೆಲ್ಲ ಪಾಯಿಂಟ್ಸ್ ವಾದಿ ಪ್ರತಿವಾದಿ ವಕೀಲರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಯಾವ ಏನಾಗ್ಬೋದು, ಪ್ಲಸ್ ಏನಾಗ್ಬೋದು, ರಾಜ್ಯಪಾಲರು ಕೊಟ್ಟಂತಹ ಅನುಮತಿ ಹೈಕೋರ್ಟ್ನಲ್ಲಿ ಸಸ್ಟೈನ್ ಆಗುತ್ತಾ, ಸಿದ್ದರಾಮಯ್ಯನವರಿಗೆ ಗೆಲುವಾಗುತ್ತಾ ಸೋಲಾಗುತ್ತಾ, ಈ ಥರದ ಸಹಜವಾದಂತಹ ಕುತೂಹಲ. ಅದು it's because of it circled with Siddaramaiah, ಸಿದ್ದರಾಮಯ್ಯನವರು ಎನ್ನುವಂತಹ ಕಾರಣಕ್ಕೋಸ್ಕರ ಅದು ಜನರ ಕುತೂಹಲಕ್ಕೆ ಕಾರಣ ಆಗಿತ್ತು. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿರುವಂತಹ ಯೂಟ್ಯೂಬ್ ಚಾನೆಲ್ಗಳು ಈ ಕೋರ್ಟ್ನ ಪ್ರೊಸೀಡಿಂಗ್ಸ್ನ ರುಚಿ ಕಂಡಿದ್ದು ಆ ಸಂದರ್ಭದಲ್ಲಿ. ಸೊ ಕೋರ್ಟ್ ಪ್ರೊಸೀಡಿಂಗ್ಸನ್ನು ಅರ್ಥ ಮಾಡಿಕೊಂಡು ಅದನ್ನು ವರದಿಗಾರಿಕೆ ಮಾಡುವುದರ ಬದಲು ಯೂಟ್ಯೂಬ್ ಚಾನಲ್ನವರು ಬಹುತೇಕ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಈ ವಿಚಾರಣೆಯ ಲೈವ್ ಪ್ರೊಸೀಡಿಂಗ್ಸನ್ನು ಕಟ್ ಮಾಡಿ ಏನು ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿದ್ರು. ಅದು ಯಾವಾಗ ಸಿಕ್ಕಾಪಟ್ಟೆ ಓಡ್ಲಿಕ್ಕೆ ಶುರುವಾಯಿತು. ಸೊ ಈ ಯೂಟ್ಯೂಬ್ ಚಾನಲ್ನಲ್ಲಿ ಚಾನಲ್ನಲ್ಲಿರುವಂಥವರಿಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ಸೊ ಇದು ನಾವು ಈಗ ಆರಂಭದಲ್ಲಿ ಕಟ್ ಮಾಡಿ, ಈಗ ಫಾರ್ ಎಕ್ಸಾಂಪಲ್ ಬಿ ಜೆ ಪಿಯವರು ಪ್ರೆಸ್ ಮೀಟ್ ಮಾಡಿದ್ರೆ ಅಥವಾ ಕಾಂಗ್ರೆಸ್ನವರು ಪ್ರೆಸ್ ಮೀಟ್ ಮಾಡಿದ್ರೆ ಇನ್ ಕೇಸ್ ಅದು ಓಡುತ್ತೆ ಅನ್ನೋದಾದರೆ ಕಟ್ ಕಟ್ ಮಾಡಿ ಹಾಕ್ತಾರೆ. ಅದರಲ್ಲಿ ಯೂಟ್ಯೂಬ್ನವ್ರಿಗೆ ಏನು ಕೆಲಸ ಇರಲ್ಲ, ಎಕ್ಸೆಪ್ಟ್ ಒಂದು ನಾಲ್ಕು ಟೆಕ್ಸ್ಟ್ ಕೊಡೋದು ಬಿಟ್ಬಿಟ್ರೆ ಅಥವಾ ಥಂಬ್ನೈಲ್ ಹೆಡ್ಲೈನ್ ಕೊಡೋದು ಬಿಟ್ಬಿಟ್ರೆ ಅದರಲ್ಲಿ ಏನು ಕೆಲಸ ಇರಲ್ಲ. ಉದಾಹರಣೆಗೆ ಈಗ ನಾವು ಸಂಸತ್ತಿನ ಕಲಾಪಗಳನ್ನು ಲೈವ್ ಪ್ರೊಸೀಡಿಂಗ್ಸನ್ನು ಅಪ್ಲೋಡ್ ಮಾಡ್ತೀವಿ.
ಲೈವ್ ಪ್ರೊಸೀಡಿಂಗ್ಸನ್ನು ಅಪ್ಲೋಡ್ ಮಾಡ್ತೀವಿ. ಅದರಲ್ಲಿ ಎಕ್ಸ್ಕ್ಲೂಸಿವ್ ರೈಟ್ಸ್ ಯಾರ ಹತ್ರ ಇರುತ್ತೆ? ಸಂಸತ್ ಟಿ ವಿಯ ಬಳಿ ಮಾತ್ರ ಇರುವಂಥದ್ದು. ವಿ ವಿ ನಾ ಯೂಟ್ಯೂಬರ್ ಆಗಲಿ, ಟಿ ವಿ ಆಗಲಿ, ಪ್ರಿಂಟ್ಗಾಗಲಿ ಅಥವಾ ಸೋಷಿಯಲ್ ಮೀಡಿಯಾಕ್ಕಾಗಲಿ ಆ ಸಂಸತ್ ಟಿ ವಿಯ ಪ್ರೊಸೀಡಿಂಗ್ಸ್ನ ಏನು ಕಲಾಪಗಳು ನಡೀತವೆ, ಆ ವಿಡಿಯೋಗಳ ಮೇಲೆ ನಮಗೆ ಯಾರಿಗೂ ಕೂಡ ಕಾಪಿರೈಟ್ಸ್ ಇರಲ್ಲ. ಆ ಕಾಪಿರೈಟ್ಸ್ ಇರುವಂಥದ್ದು ಸಂಸತ್ ಟಿ ವಿಯ ಮೇಲೆ, ಸಂಸತ್ ಟಿ ವಿಯ ಬಳಿ ಮಾತ್ರ. ಈ ಕರ್ನಾಟಕ ಹೈಕೋರ್ಟ್ನ ಪ್ರೊಸೀಡಿಂಗ್ಸನ್ನು ಕೂಡ ಯೂಟ್ಯೂಬ್ ಚಾನಲ್ನವರು ಏನು ಮಾಡಿದ್ರು, ಆಫ್ಟರ್ ಈ ಸಿದ್ದರಾಮಯ್ಯನವರು ರಿಟ್ ಅರ್ಜಿಯನ್ನು ಸಲ್ಲಿಸಿ ಅದರ ವಿಚಾರಣೆ ಆರಂಭ ಆಗಿ ಜನ ಕೋರ್ಟ್ನಲ್ಲಿ ಏನಾಗ್ತಿದೆ ಎನ್ನುವಂಥದ್ರ ಬಗ್ಗೆ ಕುತೂಹಲ ಜಾಸ್ತಿ ಆಗ್ತಿದೆ ಎನ್ನುವ ಹಾಗೆ ಯೂಟ್ಯೂಬ್ ಚಾನಲ್ನವರು ಏನು ಮಾಡಿದ್ರು, ಕೋರ್ಟ್ನಲ್ಲಿ ನಡೆಯುವಂತಹ ಪ್ರತಿ ವಿಚಾರಣೆಯ ವಿಡಿಯೋಗಳನ್ನು ಕೂಡ ಕಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿದ್ರು. ಆ ಪ್ರ- ನಿರ್ದಿಷ್ಟ ಪ್ರಕರಣದ ಹಿನ್ನೆಲೆ ಏನು, ಅದನ್ನು ಯಾಕೆ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಪ್ರವೇಶಿ ಎಷ್ಟರ ಮಟ್ಟಿಗೆ ಮ್ಯಾಟ್ರ್ ಇದೆ, ಅದು ರಿಪೋರ್ಟೇಬಲ್ ಕಂಟೆಂಟಾ, ನಾನ್ ರಿಪೋರ್ಟೇಬಲ್ ಕಂಟೆಂಟಾ, ಇದ್ರ ಬಗ್ಗೆ ಯಾರೂ ಯೋಚನೆನೇ ಮಾಡಲಿಲ್ಲ. ಕಮರ್ಷಿಯಲಿ ರೆವಿನ್ಯೂ ಬರುತ್ತೆ, ಚೆನ್ನಾಗಿ ಓಡ್ತಾ, it's only because of commercial again. ಈಗ ಕರ್ನಾಟಕ ಹೈಕೋರ್ಟ್ನವರು ನಿರ್ದಿಷ್ಟವಾಗಿ ಗೈಡ್ಲೈನ್ಸ್ನಲ್ಲಿ ಹೇಳಿದ್ದಾರೆ, ಸೂಚನೆಯಲ್ಲಿ, ಕಮರ್ಷಿಯಲ್ ಯೂಸೇಜ್ಗೆ ಬಳಸುವಂತೆಯೇ ಇಲ್ಲ ಲೈವ್ ಸ್ಟ್ರೀಮಿಂಗ್ ವಿಡಿಯೋಗಳನ್ನು, ಮತ್ತು ಆಥರೈಸ್ಡ್ ಪರ್ಸನ್ಗಳು ಮಾತ್ರ. ಅದು ಯಾರು? ಕರ್ನಾಟಕ ಹೈಕೋರ್ಟು ಯಾರಿಗೆ ಈ ವಿಡಿಯೋಗಳನ್ನು ಲೈವ್ ಟೆಲಿಕಾಸ್ಟ್ ಮಾಡಲಿಕ್ಕೆ ಅಧಿಕಾರ ಇದೆ ಅಥವಾ ಈ ಕಂಟೆಂಟ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಅಧಿಕಾರ ಇದೆ ಅಂತೇಳಿ, ಹಕ್ಕಿದೆ ಅಂತೇಳಿ ಹೇಳುತ್ತೋ ಅವರು ಮಾತ್ರ ಈ ಕಂಟೆಂಟ್. ಆಮೇಲೆ ಇನ್ನೊಂದು ಅಂಶವನ್ನು ಹೇಳಿದೆ, ಓನ್ಲಿ ಫಾರ್ ಎಜುಕೇಷನಲ್ ಪರ್ಪಸ್ ಮತ್ತು ನ್ಯೂಸ್ ಪರ್ಪಸ್ ಅಂತ ಹೇಳಿದೆ, ನ್ಯೂಸ್ ಪರ್ಪಸ್. ಆಮೇಲೆ ತೀರ್ಪುಗಳಲ್ಲೂ ಕೂಡ ರಿಪೋರ್ಟೇಬಲ್ ಜಡ್ಜ್ಮೆಂಟುಗಳಿದ್ದಾವೆ, ನಾನ್ ರಿಪೋರ್ಟೇಬಲ್ ಆರ್ಡರ್ಸ್ ಅಂತ ಇದ್ದಾವೆ. ಅಂದರೆ ಕೆಲವು ತೀರ್ಪುಗಳನ್ನು, ಕೆಲವು ಆದೇಶಗಳನ್ನು ಮಾಧ್ಯಮಗಳು ಕೂಡ ರಿಪೋರ್ಟ್ ಮಾಡೋಕ್ಕಾಗಲ್ಲ. ಸೊ ಇಷ್ಟೆಲ್ಲ ನಿರ್ಬಂಧಗಳಿದೆ. ಆ ನಿರ್ಬಂಧಗಳ ಹೊರತಾಗಿಯೂ ಕೂಡ ಯೂಟ್ಯೂಬ್ ಚಾನಲ್ನವರು ಏನು ಹೇಳಿದ್ರು, ನಮಗೆ ಮೃಷ್ಟಾನ್ನ ಭೋಜನ, ಭೂರಿ ಭೋಜನ ಸಿಕ್ಕಿದೆ. ಈಗ ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೈಕೋರ್ಟ್ನ ಪ್ರೊಸೀಡಿಂಗ್ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆಯುತ್ತೆ ಪ್ರೊಸೀಡಿಂಗ್ಸು. ಆ ಪ್ರೊಸೀಡಿಂಗ್ಸ್ನ ಸಂದರ್ಭದಲ್ಲಿ ಹಲವಾರು ಪ್ರಕರಣಗಳ ವಿಚಾರಣೆ ನಡೆಯುತ್ತೆ. ಸೊ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಯೂಟ್ಯೂಬ್ ಚಾನಲ್ನವರು, ಆ ಅಷ್ಟು ಪ್ರೊಸೀಡಿಂಗ್ಸ್ನ ವೀಡಿಯೋಗಳನ್ನು ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಅವರಿಗೆ ಆ ಪ್ರಕರಣದ ಹಿನ್ನೆಲೆ ಗೊತ್ತಿರಲ್ಲ. ಅವ್ರಿಗೇನು ಒಂದು ಒಳ್ಳೆ ತಮ್ನೈಲ್ ಕೊಟ್ಟು, ಒಂದು ಒಳ್ಳೆ ಹೆಡ್ಲೈನ್ ಕೊಟ್ಟು ಇದನ್ನು ಓಡಿಸ್ಬೇಕು. ಯಾಕೆ ಓಡಿಸ್ತಾರೆ? ಅದು ಓಡಿಸ್ ರನ್ ಆಗುತ್ತೆ, ಯೂಟ್ಯೂಬ್ನಲ್ಲಿ ರೆವಿನ್ಯೂ ಬರುತ್ತೆ, ಆದಾಯ ಬರುತ್ತೆ. So it become commercial usage start ಆದ ಕಾರಣಕ್ಕೋಸ್ಕರ ಯೂಟ್ಯೂಬ್ ಚಾನಲ್ನಲ್ಲಿ ಇರೋರಿಗೂ ಕೂಡ ಅದರ ನಿರ್ದಿಷ್ಟ ಪ್ರಕರಣದ ಹಿನ್ನೆಲೆಯನ್ನು ಅರಿತುಕೊಳ್ಳುವುದಕ್ಕಿಂತ ಮುಂಚೆನೇ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಈ ಇದು ಹಾವಳಿ ಇದು ಆ್ಯಕ್ಚುಲಿ ಯೂಟ್ಯೂಬ್ನಲ್ಲಿ ಕಳೆದ ಸಿದ್ದರಾಮಯ್ಯನವರ ಪ್ರಕರಣದ ವಿಚಾರಣೆಯ ಆರಂಭ ಆದ ಬಳಿಕ ಯೂಟ್ಯೂಬ್ನಲ್ಲಿ ಈ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಕನ್ನಡದ ಯೂಟ್ಯೂಬ್ ಚಾನಲ್ಗಳಲ್ಲಿ ಅತ್ಯಂತ ದೊಡ್ಡ ಹಾವಳಿಯಾಗಿ ಪರಿಣಮಿಸಿದ್ದು ಹೈಕೋರ್ಟ್ ಪ್ರೊಸೀಡಿಂಗ್ಸನ್ನು without any legal knowledge upload ಮಾಡ್ತಾ ಇರುವಂಥದ್ದು. ಆಮೇಲೆ ಕೆಲವು ಪ್ರಕರಣಗಳಲ್ಲಿ ತೀರಾ ಪ್ರವೇಶಿ ಇರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಮರ್ಡರ್ ಕೇಸು, ಯಾವುದೋ ಡೈವೋರ್ಸ್ ಕೇಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು, ಪ್ರೊಸೀಡಿಂಗ್ಸ್ನ ವಿಡಿಯೋವನ್ನು ನಾವು ಯಾಕೆ ಅಪ್ಲೋಡ್ ಮಾಡಬೇಕು? ಇಟ್ಸ್ ಆ ನಿರ್ದಿಷ್ಟ ಪ ಪಟ್ಟಂತಹ ಪ್ರತಿವಾದಿಗಳು ಮತ್ತು ವಾದಿಗಳ ಪ್ರವೇಶಿ ಅದು, ಅದು ಅವರ ಖಾಸಗಿತನ, ನಮಗೇನು ಅಧಿಕಾರ ಇದೆ? ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಇಟ್ಸ್ ಹೌದು, it's a public interest case, ಅದು ಮುಖ್ಯಮಂತ್ರಿಗಳಾಗಿರೋ ಕಾರಣಕ್ಕೋಸ್ಕರ. ಅದನ್ನು ಹೊರತುಪಡಿಸಿದ್ರೆ ಯಾರೋ ಪರ್ಟಿಕ್ಯುಲರ್ ಪ್ರೈವೇಟ್ ಟು ಇಂಡಿವಿಜುವಲ್ಸ್, ಇಬ್ಬರು ನಿರ್ದಿಷ್ಟ ಖಾಸಗಿ ವ್ಯಕ್ತಿಗಳ ನಡುವಿನ ಪ್ರಕರಣದಲ್ಲಿ ನಮ್ಮ ಆಸಕ್ತಿ ಏನು ಆ್ಯಸ್ ಎ ಮೀಡಿಯಾ? ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಹೋಗಲಿಲ್ಲ ಯೂಟ್ಯೂಬ್ನವರು. ಯೂಟ್ಯೂಬ್ನವರು ಅವರಿಗೇನು ಈ ಕಂಟೆಂಟನ್ನು ಹಾಕಿದ್ರೆ ಓಡ್ತಾ ಇದೆ, ಇದು ಲಕ್ಷಗಟ್ಟಲೆ ಓಡ್ತಾ ಇದೆ, ಒಳ್ಳೆ ರೆವಿನ್ಯೂ ಬರುತ್ತೆ, ಇದನ್ನೇ ಹಾಕ್ಬಿಡೋಣ ಅಂತೇಳಿ. ಬಹುತೇಕ ನೀವು ಯೂಟ್ಯೂಬ್ ಚಾನಲ್ಗಳನ್ನು, ಕೆಲವು ಯೂಟ್ಯೂಬ್ ಚಾನಲ್ಗಳನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಕೋರ್ಟ್ ಪ್ರೊಸೀಡಿಂಗ್ಸ್ನ ವೀಡಿಯೋಗಳು ಬಿಟ್ಟರೆ ಬೇರೆ ಏನೂ ಇಲ್ಲ, ಅದರಲ್ಲಿ ಬೇರೆ ಏನೂ ಇಲ್ಲ. ರೆಕಾರ್ಡಿಗೆ ಹಾಕಿ ತಮ್ನೇಲ್ ಕೊಡಿ, ಅಪ್ಲೋಡ್ ಮಾಡಿ, ರೆಕಾರ್ಡಿಗೆ ಹಾಕಿ ತಮ್ನೇಲ್ ಮಾಡಿ ಅಪ್ಲೋಡ್ ಕೊಡಿ. ಸೊ ಇದು ಹಾವಳಿ ಶುರುವಾಯ್ತಲ್ಲ ಕಳೆದ ಒಂದು ತಿಂಗಳಿಂದ, ಅದು ಈ ಥರದ ಇಂಪ್ಯಾಕ್ಟ್ಗೆ ಕಾರಣ ಆಯಿತು. ನ್ಯಾಯಮೂರ್ತಿಗಳ ವಿಚಾರಣೆಯ ಸಂದರ್ಭದಲ್ಲಿ ವ್ಯಕ್ತಪಡಿಸಿದಂಥ ಎರಡು ನಿರ್ದಿಷ್ಟ ಅಭಿಪ್ರಾಯಗಳು ವೈರಲ್ ಆಗಿ ಅದು ಸುಪ್ರೀಂ ಕೋರ್ಟ್ ಮೆಟ್ಟಿಲತ್ತು ಸುಪ್ರೀಂ ಕೋರ್ಟ್ನವರೆಗೂ ಹೋಯಿತು. ಸೊ ನಮಗೂ ಕೆಲವೊಂದಿಷ್ಟು ನಿರ್ಬಂಧಗಳ ಅವಶ್ಯಕತೆ ಇದೆ, ನಿರ್ಬಂಧಗಳ ಅವಶ್ಯಕತೆ ಇದೆ. ಕಮರ್ಷಿಯಲ್ ಯೂಸೇಜ್ಗೆ ಬಳಕೆ ಮಾಡುವಂತಿಲ್ಲ. ಆಮೇಲೆ very interestingly, no person or entity, print or electron print and electronic media, social media, live ಸ್ಟ್ರೀಮಿಂಗನ್ನು record ಮಾಡುವಂತನೂ ಇಲ್ಲ, ಶೇರ್ ಮಾಡುವಂತೇನೂ ಇಲ್ಲ ಅಂಥೇಳಿ ಹೈಕೋರ್ಟ್ ಹೇಳಿದೆ ಇವತ್ತಿನ ಗೈಡ್ಲೈನ್ಸ್ನಲ್ಲಿ. ಜೊತೆಗೆ ಇನ್ ಕೇಸ್ ಇದನ್ನು ಉಲ್ಲಂಘನೆ ಮಾಡಿದಂತಹ ಸಂದರ್ಭದಲ್ಲಿ Indian Copyright Act, Technology Act ಜೊತೆಗೆ ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಂಗ ನಿಂದನೆಯ ಪ್ರಕರಣದ ಅಡಿಯಲ್ಲಿ ಲೀಗಲ್ ಆ್ಯಕ್ಷನನ್ನು ತೆಗೆದುಕೊಳ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದೆ. ಪ್ರಿಂಟ್ ಬಹುತೇಕ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇರುವಂಥವ್ರು ಯಾರು ಮಾಡಲ್ಲ. ಫಾರ್ ಎಕ್ಸಾಂಪಲ್, ಈಗ ಪ್ರಿಂಟ್ ಮುದ್ರಣ ಸಂಸ್ಥೆಗಳು ಯಾವುದೂ ಕೂಡ ಈ ಥರದ್ದನ್ನು ಮಾಡಲ್ಲ, ಟಿ ವಿಯವರು ಕೂಡ ಈ ಥರದ್ದನ್ನು ಮಾಡಲ್ಲ, ಟಿ ವಿ ಚಾನಲ್ ಅವರು ಕೂಡ ಈ ಥರದ್ದನ್ನು ಮಾಡಲ್ಲ. ಯಾರು ಈ ನಾನ್ ಪ್ರೊಫೆಷ್ನಲ್ ಅಂತ ಕರೆಯಬಹುದಾದಂಥ ಯೂಟ್ಯೂಬ್ ಚಾನಲ್ಲು ಈ ಕಂಟೆಂಟ್ ಓಡ್ತಾ ಇದೆ, ಹೇಗಿದ್ರು ಹಾಕ್ಬಿಡೋಣ ಎನ್ನುವಂತಹ ತಲೆಹರಟೆ ಮಾಡಿ ಕಂಟೆಂಟನ್ನು ಹಾಕ್ತಾ ಇದ್ದಾರಲ್ಲ, they are making this no. Actually ಆ ಲೈವ್ ಪ್ರೊಸೀಡಿಂಗ್ಸನ್ನೆಲ್ಲ ನಾವು ನೋಡಬೇಕು, ನಾವು ಅರ್ಥ ಮಾಡ್ಕೋಬೇಕು ಫಾರ್ ಎಜುಕೇಷ್ನಲ್ ಪರ್ಪಸ್. ಬಟ್ ಅದು more than education it converted into commercial. ಇದು ಅಪ್ಲೋಡ್ ಮಾಡಿದವನಿಗೂ ಕೂಡ ಕಾನೂನಿನ ಜ್ಞಾನ ಇರಲ್ಲ, ಮತ್ತು ಆತ ಕೊಡುವಂತಹ ತಮ್ಮನೇಲು, ಆತ ಕೊಡುವಂತಹ ಟೆಕ್ಸ್ಟು ಆತನಿಗೂ ಕೂಡ ಆ ನಿರ್ದಿಷ್ಟ ಪ್ರಕರಣದ ಹಿನ್ನೆಲೆ ಅಥವಾ ಮಾಹಿತಿನೂ ಇರಲ್ಲ. ಸೊ ಇದರ ಹಾವಳಿ ಫೈನಲ್ಲಿಗೆ ಇಲ್ಲಿಗೆ ಬಂದು ಮುಟ್ಟಿದೆ ಈಗ. ವೆರಿ ಇಂಟ್ರೆಸ್ಟಿಂಗ್. ಲೈವ್ ಸ್ಟ್ರೀಮಿಂಗನ್ನು ಸ್ಟಾಪ್ ಮಾಡುವಂಥ ಯಾವ ಅಗತ್ಯನೂ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಲೈವ್ ಸ್ಟ್ರೀಮಿಂಗನ್ನು ಸ್ಟಾಪ್ ಮಾಡುವಂಥ ಅವಶ್ಯಕತೆ ಇಲ್ಲ. ಲೈವ್ ಸ್ಟ್ರೀಮಿಂಗ್ ಬೇಕು, ನಾವು ಕೇಳ್ತೀವಿ, ಲೈವ್ ಸ್ಟ್ರೀಮಿಂಗ್ ಕೇಳ್ತೀವಿ, ಏನು ವಿಚಾರಣೆ ಆಗ್ತಾ ಇದೆ, ಏನಾಗ್ತಾ ಇದೆ, ಏನು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ, ಈ ನಿರ್ದಿಷ್ಟ ಪ್ರಕರಣ ಏನು, ಏನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯನವ್ರ ಪ್ರಕರಣದಲ್ಲಿ ನಾವು ಕೂಡ ಲೈವ್ ಸ್ಟ್ರೀಮಿಂಗ್ ನೋಡಿನೇ ನಾವು ಅಪ್ ನಿರ್ದಿಷ್ಟ ಪ್ರಕರಣದಲ್ಲಿ ಏನು ವಿಚಾರಣೆ ಆಗ್ತಿದೆ, ಪ್ರತಿವಾದಿ ವಾದಿ ವಕೀಲರು ಏನು ವಾದವನ್ನು ಮಂಡನೆ ಮಾಡ್ತಿದ್ದಾರೆ ಎನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡಿರುವಂಥದ್ದು ಲೈವ್ ಸ್ಟ್ರೀಮಿಂಗ್ ನೋಡಿನೇ. ಬಟ್ ಅದನ್ನು ನಿರ್ದಿಷ್ಟ ಕಂಟೆಂಟನ್ನೇ ತೆಗೆದು ಎಲ್ಲ ಪ್ರಕರಣ ಆರಂಭದಲ್ಲೇ ಹೇಳದ ಹಾಗೆ ಸಿದ್ದರಾಮಯ್ಯನವರ ಪ್ರಕರಣ ಕರ್ನಾಟಕ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬಂದಂಥ ಬಳಿಕ ಯೂಟ್ಯೂಬ್ನವರು ಎಲ್ಲ ಕೇಸುಗಳನ್ನು ತೆಗೆದು ಅಪ್ಲೋಡ್ ಮಾಡಿದ್ದಾರೆ, which is again violation of privacy ಹಂಗೆ ನೋಡೋಕ್ಕೋದ್ರೆ. ಸೊ ಈ ಯೂಟ್ಯೂಬರ್ಸ್ಗಳ ಹಾವಳಿಯಿಂದಾಗಿ ಪರಿಸ್ಥಿತಿ ಇಲ್ಲಿಗೆ ಬಂದು ಮುಟ್ಟಿದೆ. ಲೈವ್ ಸ್ಟ್ರೀಮಿಂಗ್ is must, ಜನಕ್ಕೆ ಅರ್ಥ ಆಗಬೇಕು ಕಾನೂನು. ಬಟ್ ಈ ವೈರಲ್ ಆಗ್ತಾ ಈ ಥರದ ವೈರಲ್ ಕಂಟೆಂಟ್ಗಳಿಂದ ಜನಕ್ಕೆ ಏನು ಲಾಭ ಆಗಲ್ಲ ಅದರಿಂದ. Because ಹೈಕೋರ್ಟ್ನ ಸಂದರ್ಭದ ವಿಚಾರಣೆಯ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸುವಂಥ ಅಭಿಪ್ರಾಯಗಳಿರ್ಬೋದು ಅಥವಾ ಅವರು ಮಾಡುವಂಥ ಟಿಪ್ಪಣಿಗಳಿರ್ಬೋದು, ಅದು ಬೇರೆಯೇ ಇರುತ್ತೆ. ಜೊತೆಗೆ ಆದೇಶ ಆದೇಶವೇ ಬೇರೆ ಇರಬಹುದು, ಆದೇಶವೇ ಬೇರೆ ಇರಬಹುದು. ಮತ್ತು ಯಾರೋ ಇಬ್ಬರು ಖಾಸಗಿ ವ್ಯಕ್ತಿಗಳ ನಡುವಿನ ಪ್ರಕರಣ ಆ್ಯಸ್ ಎ ಸೊಸೈಟಿ ಹೋಲ್ ಏನು ಅದಕ್ಕೆ ಸಂಬಂಧವೇ ಪಡದೇ ಇದ್ದಾಗ ನಾವು ಅದ್ರ ಮೇಲೆ ಯಾಕೆ ಅಷ್ಟೊಂದು ಆಸಕ್ತಿಯನ್ನು ತೋರಿಸ್ಬೇಕು, ಯಾಕೆ ಆಸಕ್ತಿಯನ್ನು ತೋರಿಸ್ಬೇಕು? So very important decision Karnataka ಹೈಕೋರ್ಟ್ನಿಂದ suo motu ಪ್ರಕರಣವನ್ನು ದಾಖಲಿಸ್ಕೊಂಡು ಕೈಗೆತ್ತಿಕೊಂಡಿದೆ ಹೈಕೋರ್ಟ್ನ ನ್ಯಾಯ, ಅದು ಕೂಡ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಗೇನ್, ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಕೈಗೆತ್ತಿಕೊಂಡಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲಿ ನಿರ್ದಿಷ್ಟ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಏನು ಟೀಕೆಗಳು ಕೇಳಿಬಂದವು ಎನ್ನುವಂಥ ಒಂದು ಅಂಶವನ್ನು ಕೂಡ ನಾನು ಹೇಳದೆ. ಇದ್ರ ಜೊತೆಗೆ ಬೇರೆ ಹೈಕೋರ್ಟ್ಗಳಲ್ಲೂ ಕೂಡ ನ್ಯಾಯಮೂರ್ತಿಗಳು ಈ ಥರದ ಟಿಪ್ಪಣಿಗಳನ್ನು ಮಾಡದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ತಾನು ಎಚ್ಚರಿಕೆಯನ್ನು ಕೊಟ್ಟಿದ್ದಿದೆ ಅಂತಹ ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಗೆ. ಈಗ ಫಾರ್ ಎಕ್ಸಾಂಪಲ್, ಇತ್ತೀಚೆಗಷ್ಟೇ ಒಂದು ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ನ ಬಗ್ಗೆಯೂ ಕೂಡ ವಾದ ಪ್ರತಿವಾದದ ಸಂದರ್ಭದಲ್ಲಿ ನೆಗೆಟಿವ್ ಕಮೆಂಟನ್ನು ಮಾಡಿದ್ರು ನೆಗೆಟಿವ್ ಕಮೆಂಟನ್ನು ಮಾಡಿದರು. ಸೊ ಸುಪ್ರೀಂ ಕೋರ್ಟ್, ಈ ದೇಶದ ಸುಪ್ರೀಂ ಕೋರ್ಟ್ ಅಂದರೆ ಕಾನ್ಸ್ಟಿಟ್ಯೂಷನ್, ಸಾಂವಿಧಾನಿಕ ನ್ಯಾಯಾಲಯಗಳ ವಿಚಾರಕ್ಕೆ ಬಂದರೆ it is higher court, it's a number one court. So ಅಲ್ಲಿಗೆ ಹೋಗಿದೆ ಈ ಪ್ರಕರಣ. It's only because of ಯೂಟ್ಯೂಬರ್ಸ್ಗಳ ಹಾವಳಿಯಿಂದ ಅಷ್ಟೇ, ಬೇರೆ ಇನ್ನೇನಿಲ್ಲ. ಓನ್ಲಿ because YouTubers ಹಾವಳಿ, ಯೂಟ್ಯೂಬರ್ಸ್ಗಳ ಹಾವಳಿಯಿಂದ ಅಷ್ಟೇ. ಸೊ ಈಗ ಕಮರ್ಷಿಯಲ್ ಯೂಸೇಜ್ಗೆ ನಿರ್ಬಂಧವನ್ನು ಹೇರಿರೋದ್ರಿಂದಾಗಿ ಕರ್ನಾಟಕ ಹೈಕೋರ್ಟು ಯೂಟ್ಯೂಬರ್ಸ್ ಇದ್ರ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ರೆವಿನ್ಯೂನೇ ಬಂದಿಲ್ಲ ಅಂತ ಹೇಳಿದ್ರೆ ಈ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಕೂತು ಅಥವಾ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಹೈಕೋರ್ಟ್ನಲ್ಲಿ ಪ್ರೊಸೀಡಿಂಗ್ಸ್ ಆಗುವಂಥ ಕಂಟೆಂಟನ್ನು ತೆಗೆದು ಅಪ್ಲೋಡ್ ಮಾಡುವಷ್ಟು ತಾಳ್ಮೆಯನ್ನು ಯೂಟ್ಯೂಬರ್ಸ್ ವಹಿಸಲ್ಲ, ಅನ್ಲೆಸ್ ರೆವಿನ್ಯೂ ಬರದ ಹೊರತು. ಸೊ ಈಗ ನಾ ಕಮರ್ಷಿಯಲ್ ಯೂಸೇಜ್ ಮಾಡುವಂತೆಯೇ ಇಲ್ಲ ಅಂತ ಹೇಳಿದೆ ಹೈಕೋರ್ಟ್. ಕಮರ್ಷಿಯಲ್ ಯೂಸೇಜ್ ಪ್ರಮೋಷನ್ನು ಮಾಡುವಂತಿಲ್ಲ. ಎಗೇನ್ ಯೂಟ್ಯೂಬ್ ರೆವಿನ್ಯೂ ಒಂದು ಕಡೆ, ಪ್ರಮೋಷನ್ನು ಮಾಡುವಂತಿಲ್ಲ ಅಂಥೇಳಿ ಹೈಕೋರ್ಟ್ ಇವತ್ತು ತನ್ನ ಸೂಚನೆಯಲ್ಲಿ ಕೊಟ್ಟಿರುವಂಥದ್ದು. ವೆರಿ ಗುಡ್ ಡೈರೆಕ್ಷನ್ಸ್ ಆ್ಯಕ್ಚುಲಿ, ಇದು ಬೇಕಾಗಿತ್ತು ಡೈರೆಕ್ಷನ್ಸು. ಲೈವ್ ಸ್ಟ್ರೀಮಿಂಗ್ನ ಬಳಕೆಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಅದು ಬೇರೆಯ ಥರದಂತಹ ಅನಾವಶ್ಯಕವಾದಂಥ ವಿವಾದ, ಅನಾವಶ್ಯಕವಾದಂತಹ ಗೊಂದಲ ಸೃಷ್ಟಿ ಮಾಡಬಾರ್ದು. So very good direction. ಜೊತೆಗೆ ಸೆಪ್ಟೆಂಬರ್ ಇಪ್ಪತ್ತ ಐದನೆಯ ತಾರೀಕು ವಿಚಾರಣೆ ಇದೆ ಸುಪ್ರೀಂ ಕೋರ್ಟ್ನಲ್ಲಿ, ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ.